ಎಲ್ಲರಿಗೂ ನಮಸ್ಕಾರ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರತಕ್ಕಂಥ ನೌಕರರು ಹಾಗೂ ಅಧಿಕಾರಿಗಳು ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಕರ್ನಾಟಕ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ಡೇಟಾ ಆಪ್ರೇಟರ್ಗಳು, ಕರ ವಸೂಲಿಗಾರರು, ಸ್ವಚ್ಛತಾ ಕೆಲಸಗಾರರು, ನೀರುಗಂಟಿಗಳು, ಹೀಗೆ ವಿವಿಧ ಹುದ್ದೆಗಳಲ್ಲಿರ್ತಕ್ಕಂಥ ನೌಕರರು ಹಾಗೂ ಅಧಿಕಾರಿಗಳು ತಮ್ಮ ಹಕ್ಕುಗಳಿಗಾಗಿ ಆಗ್ರಹ ಮಾಡ್ತಾ ಇದ್ದಾರೆ. ಈ ಎಲ್ಲ ಅಧಿಕಾರಿಗಳು ಮತ್ತು ನೌಕರರು ಗ್ರಾಮ ಪಂಚಾಯಿತಿಗಳ ಆಧಾರ ಸ್ತಂಭಗಳು. ಇಡೀ ವರ್ಷ ನಿರಂತರವಾಗಿ ಕೆಲಸ ಮಾಡುವ ಇವರು ಗ್ರಾಮೀಣಾಭಿವೃದ್ಧಿಯಲ್ಲಿ ಭಾಳ ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಆದರೆ ಈ ಸರ್ಕಾರ ಅವರೆಲ್ಲರ ಆಗ್ರಹಗಳನ್ನು ಕಡೆಗಣಿಸ್ತಲೇ ಬಂದಿದೆ. ಆದ್ದರಿಂದ ಪ್ರತಿಭಟನೆಯ ಮೂಲಕ ನೌಕರರು ಹಾಗೂ ಅಧಿಕಾರಿಗಳು ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಜ್ಯೇಷ್ಠತಾ ಪಟ್ಟಿಯನ್ನು ಅಂತಿಮಗೊಳಿಸಿ ಬಡ್ತಿನ ಕೊಡಬೇಕಾಗಿತ್ತು. ಜೊತೆಗೆ ಅವರ ಹುದ್ದೆನ ಗ್ರೂಪ್ ಬಿ ದರ್ಜೆಗೆ ಏರಿಸಬೇಕಾಗಿತ್ತು. ಆದರೆ ಈ ಕೆಲಸನ ಮಾಡಲೇ ಇಲ್ಲ. ಇದೇ ರೀತಿ ಕರ ವಸೂಲಿಗಾರರು, ನೀರ್ಗಂಟಿಗಳು, ಡೇಟಾ ಎಂಟ್ರಿ ಆಪ್ರೇಟರ್ಗಳು ಮೊದಲಾದ ಈ ಎಲ್ಲ ನೌಕರರಿಗೆ ವೇತನ ಶ್ರೇಣಿ ಮತ್ತು ಸೇವಾ ಹಿರಿತನದ ವೇತನನ ಜಾರಿ ಮಾಡಬೇಕಾಗಿದೆ. ಇ ಎಸ್ ಐ ಮತ್ತು ಪಿ ಎಫ್ ಮೂಲಕ ಸಾಮಾಜಿಕ ಭದ್ರತೆ ಕಲ್ಪಿಸಬೇಕಾಗಿದೆ. ಎಲ್ಲ ಸಿಬ್ಬಂದಿಗೆ ಐವತ್ತು ಸಾವಿರ ರೂಪಾಯಿ ಬದಲು ಐದು ಲಕ್ಷ ರೂಪಾಯಿವರೆಗೂ ಕೂಡ ಆರೋಗ್ಯ ವಿಮೆ ನೀಡಬೇಕಾಗಿದೆ. ಗ್ರಾಮ ಪಂಚಾಯಿತಿ ನೌಕರ ಮರಣ ಹೊಂದಿದರೆ ಕೇವಲ ಈಗ ಹತ್ತು ಸಾವಿರ ರೂಪಾಯಿ ಪರಿಹಾರ ನೀಡ್ತಾ ಇದ್ದಾರೆ. ಇದನ್ನು ನಾನು ಆಗ್ರಹ ಮಾಡ್ತೀನಿ, ಕನಿಷ್ಠ ಐದು ಲಕ್ಷ ರೂಪಾಯಿಗೆ ಹೆಚ್ಚು ಮಾಡಬೇಕು ಅಂತ. ನೀರು ಗಂಟೆಗಳಿಗೆ ವಾರಕ್ಕೆ ಒಂದಿನ ಆದರೂ ರಜೆನ ಮಂಜೂರು ಮಾಡಿ ಅಂತೇಳಿ ನನ್ನ ಆಗ್ರಹ ಇದೆ. ಹೀಗೆ ಹಲವು ಬೇಡಿಕೆಗಳನ್ನು ಇಟ್ಕೊಂಡು ಆಗ್ರಹಿಸಿ ನೌಕರರು ಮತ್ತು ಅಧಿಕಾರಿಗಳು ಹಿಂದೆಯೂ ಸರ್ಕಾರಕ್ಕೆ ಮನವಿ ಮಾಡಿದರು. ಆದರೆ ಸರ್ಕಾರ ಈ ಮನವಿಗಳಿಗೆ ಕಿವಿಗೊಳ್ಳಲಿಲ್ಲ. ಆದ್ದರಿಂದ ನೊಂದಿರುವ ನೌಕರರು ಮತ್ತು ಅಧಿಕಾರಿಗಳು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇದರ ಪರಿಣಾಮ ಗ್ರಾಮ ಪಂಚಾಯಿತಿಗಳಲ್ಲಿ ದೈನಂದಿನ ಕೆಲಸ, ದಿನನಿತ್ಯದ ಕೆಲಸಗಳಿಗೆ ಅಡ್ಡಿ ಉಂಟಾಗಿದೆ. ಗ್ರಾಮಸ್ಥರಿಗೆ ಸರ್ಕಾರಿ ಸೇವೆಯನ್ನು ಪಡೆಯಲು ಸಾಧ್ಯ ಆಗ್ತಾ ಇಲ್ಲ. ರಾಜ್ಯ ಸರ್ಕಾರ ಕೂಡಲೇ ಈ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಬೇಕು.
ನೌಕರರು ಹಾಗೂ ಅಧಿಕಾರಿಗಳ ಸಮಸ್ಯೆಗಳನ್ನು ಕೂಲಂಕುಷವಾಗಿ ನೀವು ಆಲಿಸಿ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ. ಸರ್ಕಾರ ಶೀಘ್ರವೇ ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸಿದರೆ ಗ್ರಾಮ ಪಂಚಾಯಿತಿಯ ಕೆಲಸಗಳು ಸರಾಗವಾಗಿ ನಡೆಯುತ್ತೆ. ಇಲ್ಲದಿದ್ದರೆ ಇದೇ ಭಾಳ ದೊಡ್ಡ ಸಮಸ್ಯೆಯಾಗಿ ಆ, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಕೆಲಸ ಆಗೋದಿಲ್ಲ. ಸರ್ಕಾರ ನೌಕರರು ಮತ್ತು ಅಧಿಕಾರಿಗಳ ಪ್ರತಿಭಟನೆಯನ್ನು ಗಂಭೀರವಾಗಿ ಪರಿಗಣಿಸಿ ಬೇಡಿಕೆಗಳನ್ನು ಈಡೇರಿಸುವ ಬದ್ಧತೆ ನೀವು ತೋರಬೇಕು ಅಂತೇಳಿ ಈ ಸರ್ಕಾರಕ್ಕೆ ನಾನು ಒತ್ತಾಯಿಸ್ತೇನೆ. ನಮಸ್ಕಾರ.